Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬ ಇವತ್ತು ಶುಕ್ರವಾರ ಎಂಟನೇ ತಾರೀಕು. ತುಂಬಾ ತುಂಬಾ ಒಳ್ಳೆಯ ಶುಭ ದಿನ, ಶುಭವಾರ ಅಂತನ ನಾನು ಹೇಳ್ತೀನಿ. ಇವತ್ತು ಹೆಣ್ಣು ಮಕ್ಕಳಿಗಂತೂ ತುಂಬಾ ಗ್ರ್ಯಾಂಡ್ ಆದಂತಹ ಈ ಹಬ್ಬ ಅಂತಂದರೆ ಅಷ್ಟು ಸಂತೋಷವಾದಂತಹ ಹಬ್ಬ ಫ್ರೆಂಡ್ಸ್. ಎಲ್ಲರೂ ಆಚರಿಸ್ತೀವಿ. ನಮ್ಮ ನೆಂಟರು ಇಷ್ಟರಲ್ಲಿ ಎಲ್ಲರೂ ಹಬ್ಬನ ಆಚರಿಸ್ತಾರೆ ಫ್ರೆಂಡ್ಸ್. ಯಾರನ್ನಾದ್ರೂ ಕರೆಯೋಣ, ಅತ್ತೆ ಮನೆಯಲ್ಲಿ ಕರೆಯೋಣ, ಅಮ್ಮ ಮನೆಯಲ್ಲಿ ಕರೆಯೋಣ ಅಂತಂದರೆ ಪ್ರತಿಯೊಬ್ಬರೂ ಈ ಹಬ್ಬನ ಆಚರಿಸುವಂತಹ ಹಬ್ಬ ಆಗಿದೆ. ಅದರಿಂದಾಗಿ ನಾವು ನಮ್ಮ ಮನೆಯಲ್ಲಿ ನಮ್ಮವರು, ನಮ್ಮ ಮನೆಯಲ್ಲಿರೋರು ಮಾತ್ರ ನಾವು ಹಬ್ಬನ ಆಚರಿಸ್ಕೊಂಡಿದ್ದೀವಿ. ನಮ್ಮ ಫ್ರೆಂಡ್ಸಲ್ಲಿ ತುಂಬಾ ಎಲ್ಲರೂ ಬಂದು ಎಲ್ಲರೂ ಅರಿಶಿನ ಕುಂಕುಮಕ್ಕೆ ಬರೋರು, ಹೋಗೋರು, ಮತ್ತು ನಮ್ಮನ್ನು ಕರೆಯೋರು ಇರ್ತಾರೆ. ನಾವು ಹೋಗ್ತೀವಿ, ನಾವು ಬರ್ತೀವಿ. ತುಂಬಾ ಸಂತೋಷವಾದಂತಹ ಹಬ್ಬ ಫ್ರೆಂಡ್ಸ್ ಇದು. ನಾವು ಹೋದ್ವು, ನಾವು ಬಂದವು, ಅವರು ಕರೆದ್ರು, ನಾವು ಹೋಗಿ ಬಂದವು ಫ್ರೆಂಡ್ಸ್. ನೋಡಿ, ನಾನು ಚಕ್ಲಿ ಸೇರ್ ಮಾಡಿದ್ದೀನಿ. ಚಕ್ಲಿ ಇದೇ ಚಕ್ಲಿನೇ ಮತ್ತು ಇದೇ ಕರ್ಜಿಕಾಯನ್ನೇ ನಾನು ಶೇರ್ ಮಾಡಿರುವಂತಹ ವಿಡಿಯೋ. ತುಂಬಾ ತುಂಬಾ ರುಚಿಯಾಗಿದೆ. ಕರ್ಜಿಕಾಯನ ರುಚಿಯಾಗಿದೆ, ಚಕ್ಲಿನೂ ರುಚಿಯಾಗಿದೆ, ತುಂಬಾ ಚೆನ್ನಾಗಿದೆ. ನೋಡಿ, ಮಾಡ್ಕೊಂಡು ತಿಂದು ನೋಡಿ. ತುಂಬಾ ಗರಿಗರಿಯಾಗಿದೆ ಚಕ್ಲಿ. ಕರ್ಜಿಕಾಯ ಬಾಯಲ್ಲಿಟ್ಟರೆ ಕರಗುವಂತಹ ಚಕ್ಲಿ, ತುಂಬಾ ಸ್ವೀಟಾಗಿ ಗರಿಗರಿಯಾಗಿರುವಂತಹ ಕರ್ಜಿಕಾಯ ಎರಡೂ ಚೆನ್ನಾಗಿದೆ. ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ನಮ್ಮ ದೇವ್ರನ್ನ ಯಾವ ರೀತಿ ಕುಂಡ್ರಿಸಿದ್ದೀನಿ ಅಂತ ನೋಡಿ. ನಾನು ಒಂದು ಗ್ರೀನ್ ಕಲರ್ ಸೀರೆ ತಗೊಂಬಂದಿದ್ದೆ, ಬರೀ ಎಂಟು ನೂರು ರೂಪಾಯಿ ಅಷ್ಟೇ, ಕೇವಲ ಎಂಟುನೂರು ರೂಪಾಯಿ. ಅಷ್ಟು ಗ್ರ್ಯಾಂಡಾಗಿದೆ ಸೀರೆ, ಬಾರ್ಡ್ರ್ ಸೀರೆ, ಒಂದು ರೀತಿ ರೇಷ್ಮೆ ಥರ ಹೊಳೆಯುತ್ತೆ, ಅಷ್ಟು ಚೆನ್ನಾಗಿದೆ. ಸೂಪರಾಗಿದೆ ಫ್ರೆಂಡ್ಸ್ ಸೀರೆ, ತುಂಬಾ ಚೆನ್ನಾಗಿತ್ತು. ದೇವ್ರಿಗೆ ನೋಡಿ ಎಲ್ಲ ಈ ರೀತಿ ಸಿಂಪಲ್ಲಾಗಿ ನಾನು ಮಾಡಿದ್ದೀನಿ. ಹಣ್ಣುಗಳು ಬಾಳೆಹಣ್ಣು ಮತ್ತು ದಾಳಿಂಬೆ ಹಣ್ಣು ಅಷ್ಟೇ ಫ್ರೆಂಡ್ಸ್ ಇಟ್ಟಿರೋದು. ಎರಡು ರೀತಿ ಸ್ವೀಟು, ಖಾರ ಮತ್ತು ಹಣ್ಣುಗಳು ಎರಡು ರೀತಿ. ಮತ್ತು ದೇವರಿಗೆ ಕಾಯಿನ್ಸು ಅಂದರೆ ಹಳೇ ಕಾಲದ ಕಾಯಿನ್ಸು ನಮ್ಮ ತಾಯಿ ಮನೆಯಲ್ಲಿ ನಮ್ಮ ಅಪ್ಪ ನಮ್ಮಮ್ಮ ಡೈನಿಂಗ್ ಟೇಬಲ್ ಮೇಲೆ, ಇಲ್ಲಾಂದರೆ ಇದು ರೇಡಿಯೋ ಸ್ಟ್ಯಾಂಡ್ ಮೇಲೆ ಆಗಿನ ಕಾಲದ್ದು ಅಲ್ಲಿ ಅಲ್ಲಿ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ ಹಿಂಗೆ ಮೂರು ಪೈಸೆದು ಪೈಸೆಗಳದ್ದು ಅಲ್ಲೆಲ್ಲ ಹಾಕಿದರು. ಅದನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೆ ನಮ್ಮ ಮನೆಯಲ್ಲಿ. ಎಷ್ಟೋ ದಿನ ಇತ್ತು ಅದು, ಕ್ಲೀನ್ ಮಾಡುವಾಗ ಮನೇಲಿ ಸಿಕ್ಕಿತ್ತು. ಅದನ್ನು ನಾನು ತಗೊಂಬಂದು ಮನೇಲಿ ಇಟ್ಕೊಂಡಿದ್ದೆ. ಅದನ್ನು ಕ್ಲೂ ಕ್ಲೀನ್ ಮಾಡಿ ಆವತ್ತಿಂದ ನಾನು ಅದು ಕೂಡ ಸೇರಿಸಿ, ಅದರ ಜೊತೆಗೆ ಆ ವರ್ಷದ ಕಾಯಿನ್ಸ್ ಯಾವುದಿರುತ್ತೋ ಅದನ್ನು ಸೇರಿಸಿ ಎಲ್ಲ ಮಾಡ್ತಾ ಬಂದಿದ್ದೀನಿ. ನಾನು ತುಂಬಾ ಇಲ್ಲ, ನಾನು ಮಾಡ್ತಾ ಇದ್ದಾಗಿಂದ ಸ್ವಲ್ಪ ಸ್ವಲ್ಪ ಕಾಯಿನ್ಸನ್ನು ಆ ವರ್ಷದ ಆ ವರ್ಷದ ಹಾಕಿ ಸ್ವಲ್ಪ ಕಾಯಿನ್ಸನ್ನು ಸೇರಿಸಿ ಒಂದು ಪ್ಲೇಟಲ್ಲಿ ಇಟ್ಟಿದ್ದೀನಿ. ನೋಡಿ, ದೇವರು ಯಾವ ರೀತಿ ಕಾಣಿಸ್ತಾ ಇದೆ, ತುಂಬಾ ಗ್ರ್ಯಾಂಡಾಗಿದೆ. ದೇವರು ಮಾತ್ರ ನನಗೆ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಎಲ್ಲದಕ್ಕಿಂತ ತುಂಬಾ ಹ್ಯಾಪಿ ಅಂತಂದರೆ ಅಷ್ಟು ಹ್ಯಾಪಿ ಆಗಿದೆ. ನಿಮಗೆ ಏನು ಅನಿಸುತ್ತೋ ನೀವು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್, ನನಗೆ ಯಾವ ರೀತಿ ಚೆನ್ನಾಗಿ ಮಾಡಿದ್ದೀನಾ ಇಲ್ವಾ ಅಂತ. ತಮ್ಮೆಲ್ಲರೂ ಕಮೆಂಟ್ ಮೂಲಕ ಲೈಕ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ, ಎಲ್ಲರಿಗೂ ಶೇರ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಯಾರು ನಮ್ಮ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರೋ ನಮ್ಮ ಚಾನಲನ್ನು ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಅವ್ರ ಸಪೋರ್ಟು ಎನಿ ಟೈಮ್ ಇರ್ತೀನಿ. ಅವರು ಚಾನಲ್ ನಾನು ಸಪೋರ್ಟ್ ಮಾಡ್ತೀನಿ, ತುಂಬಾ ಸಬ್ಸ್ಕ್ರೈಬು ಮಾಡ್ಕೊಳ್ತೀನಿ. ಪ್ಲೀಸ್ ನಮ್ಮ ಚಾನಲನ್ನು ಎಲ್ಲರೂ ನೋಡಿ, ದಯವಿಟ್ಟು ಎಲ್ಲರನ್ನು ನೋಡಿ, ಎಲ್ಲರೂ ನೋಡಿ. ನಾನು ಮಾಡಿರುವಂತಹ ಈ ಹಬ್ಬದ ವರಮಹಾಲಕ್ಷ್ಮಿ ಹಬ್ಬ ವಿಡಿಯೋನ ತುಂಬಾ ಖುಷಿ ಪಡ್ತೀರಾ ಅಂತ ಅಂದ್ಕೊಳ್ತೀನಿ. ಎಲ್ಲರಿಗೂ ಹೆಣ್ಮಕ್ಳಿಗೆ ತುಂಬ ತುಂಬಾ ಅಂತಂದರೆ ಅಷ್ಟು ಸಂತೋಷವಾದಂತಹ ಹಬ್ಬ ಫ್ರೆಂಡ್ಸ್ ಇದು ವರಮಹಾಲಕ್ಷ್ಮಿ ಹಬ್ಬ. ನಿಜವಾಗ್ಲೂ ನನಗಂತೂ ತುಂಬಾ ಸಂತೋಷ. ನಮ್ಮ ಫ್ರೆಂಡ್ಸ್ ಎಲ್ಲ ಬಂದು ಅವರು ಅರ್ಶಿನ ಕುಂಕುಮ ತಗೊಂಡೋದ್ರು, ನನ್ನ ಕರೆದ್ರು, ನಾನು ಹೋಗಿದ್ದೆ ಅವ್ರ ಮನೆಗಳಿಗೆ, ಅವರು ಅರ್ಶಿನ ಕುಂಕುಮ ಕೊಟ್ಟರು. ಎಷ್ಟು ಖುಷಿ ಆಯ್ತು ಅಂತಂದರೆ ಅಷ್ಟು ಖುಷಿ ಸಂಭ್ರಮದಿಂದ ಅಂತಹ ಆಚರಿಸಿದೆವು. ಅದೇ ರೀತಿ ಎಲ್ಲರೂ ಆಚರಿಸಿರ್ತೀರಾ ಆಚರಿಸಿರ್ತೀರಾ ಅಂತ ನಾನು ಅಂದ್ಕೊಳ್ತೀನಿ. ತುಂಬ ಎಲ್ಲರಿಗೂ ನನ್ನ ವರಮಹಾಲಕ್ಷ್ಮಿದ ಶುಭ ಹಬ್ಬದ ಶುಭಾಶಯಗಳನ್ನು ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್ ಪ್ರತಿಯೊಬ್ಬರಿಗೂ ಕೂಡ. ನಮ್ಮ ವೀಡಿಯೋಸನ್ನು ನೋಡುವಂತಹ ಅವ್ರಿಗೂ, ನೋಡದೇ ಇರುವಂಥವ್ರು ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ತುಂಬಾ ತುಂಬಾ ಸಂತೋಷವಾದಂತಹ ಹಬ್ಬ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬನೇ. ನೋಡಿ, ನಾನು ಇಷ್ಟು ಮಾತ್ರ ಮಾಡಿದ್ದೀನಿ, ಸಿಂಪಲ್ಲಾಗಿ ಮಾಡಿರುವಂಥದ್ದು. ನೋಡಿ, ಅರಿಶಿನ ಕುಂಕುಮಕ್ಕೆ ಬಂದರ ಬರೋರಿಗೆ ನಾನು ಬಾಳೆಹಣ್ಣು, ಅಡಿಕೆ ಎಲೆ ಇಂಥವೆಲ್ಲ ಅಲ್ಲಿ ಇಟ್ಟಿದ್ದೀನಿ. ಮತ್ತು ಒಳಗಡೆ ಕರ್ಚಿಕಾಯ, ಚಕ್ಲಿ ಎರಡು ರೀತಿ, ಮತ್ತು ಬಾಳೆಹಣ್ಣು ಮತ್ತು ದಾಳಿಂಬೆ ಹಣ್ಣು ಎರಡು ರೀತಿ, ಹೀಗೆ ಹಣ್ಣುಗಳು ಎರಡು ರೀತಿ, ಸ್ವೀಟು ಖಾರ ಒಂದು ಎರಡು ರೀತಿ, ಮತ್ತು ಕಾಯಿನ್ಸ್ ಇಷ್ಟೇ ಫ್ರೆಂಡ್ಸ್ ನಾನು ಇಟ್ಟಿರೋದು. ಐದು ದೀಪ ಇಟ್ಟಿದ್ದೀನಿ. Thank you friends.